ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಶ್ರೀಮತಿ ಕವಿತಾರವಿ ಅವಿರೋಧವಾಗಿ ಆಯ್ಕೆಗೊಂಡರು. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿಯ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ನಿಕಟ ಪೂರ್ವ ಉಪಾಧ್ಯಕ್ಷರಾದ ವಿರಾಜುರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಸಾಸಲು ಗ್ರಾಮದ ಸದಸ್ಯರಾದ ಕವಿತಾ ರವಿಯವರ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಕವಿತಾ ರವಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆಂದು ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಐನೋರಹಳ್ಳಿ ಮಲ್ಲೇಶ್, ಹೇಮಾವತಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಾಜಿ ಉಪಾಧ್ಯಕ್ಷರಾದ ಐಡಿ ಉದಯಶಂಕರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕೃಷ್ಣೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುಮಿತ್ರಾ ಶಂಭುಲಿಂಗಯ್ಯ, ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಅಂಬುಜ ಉದಯಶಂಕರ್, ಐಡಿ ಕುಮಾರ್, ಮಾಜಿ ಉಪಾಧ್ಯಕ್ಷರಾದ ಈರಾಜು, ಎಲ್ಎಸಿ ಅಶೋಕ್, ನಾಗಮಣಿ ಶಿವಣ್ಣ, ಭಾಗ್ಯಮ್ಮ, ಈಶ್, ಐಕನಹಳ್ಳಿ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ನಂಜುಂಡ ಸೇರಿದಂತೆ ಇತರರು ಹಾಜರಿದ್ದರು.
ಈ ದಿನ ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಐಕನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಚುನಾವಣೆ ನಿಗದಿಯಿತ್ತು. ತಮ್ಮೆಲ್ಲರ ನಿರೀಕ್ಷೆಯಂತೆ ನಮ್ಮ ಕೆಆರ್ಪೇಟೆ ತಾಲೂಕಿನ ಜನಪ್ರಿಯ ಶಾಸಕರು, ಆತ್ಮೀಯರು ಹಾಗೂ ಕರ್ನಾಟಕ ಸಹಕಾರ ಮಾರಾಟ ಮಂಡಳಿಯ ನಿರ್ದೇಶಕರು, ಚನ್ನರಾಯಪಟ್ಟಣ ತಾಲೂಕು TAPCMSನ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ನಮ್ಮ ನಿಮ್ಮೆಲ್ಲರ ಮುಖಂಡರು, ನಮ್ಮ ಮಾರ್ಗದರ್ಶಕರಾದಂಥ CM ಪುಟ್ಟಸ್ವಾಮಿಗೌಡರು ಮತ್ತು ನಮ್ಮ ಜನಪ್ರಿಯ ಶಾಸಕರಾದ HD ಮಂಜಣ್ಣರ ನೇತೃತ್ವದಲ್ಲಿ ಅವಿರೋಧವಾಗಿ ಸಾಸ್ತು ಗ್ರಾಮದ ಕವಿತಕ್ಕ ರವಣ್ಣವ್ರನ್ನ ಐಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರು ಹಾಗೂ ಈ ಭಾಗದ ಮುಖಂಡರಾದಂಥ ಕೃಷ್ಣೇಗೌಡರು, ಉದಯಣ್ಣರು, ಪ್ರವೀಣು, LS ಅಶೋಕಣ್ಣರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಸಾಸ್ತು ಎಲ್ಲ ಗ್ರಾಮದ ಮುಖಂಡರುಗಳೆಲ್ಲ ನೇತೃತ್ವದಲ್ಲಿ ಸಾಸ್ತು ಗ್ರಾಮಕ್ಕೆ ಅವಿರೋಧವಾಗಿ ಕವಿತಕ್ಕ ಮತ್ತು ರವೀಣ್ಣರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಹಿಂದೆ ಈರಾಜು ಅವ್ರಿಗೂ ಉಪಾಧ್ಯಕ್ಷ ಸ್ಥಾನನ ಸಾಸ್ತು ಗ್ರಾಮಕ್ಕೆ ಕೊಟ್ಟಿದ್ದು. ನಮ್ಮ ಜನಪ್ರಿಯ ಶಾಸಕರ ಮನಸ್ಸಲ್ಲಿ ಮತ್ತು ನಮ್ಮ ನಾಯಕರಾದಂಥ CM ಪುಟ್ಟಸ್ವಾಮಿಗೌಡರು ಮನಸ್ಸಲ್ಲಿ ಸಾಸ್ತು ಗ್ರಾಮನ ನಾವು ಹೆಚ್ಚು ಒತ್ತು ಕೊಟ್ಟು ಅವ್ರನ್ನ ಭಾರಿ ಪ್ರೀತಿ ವಿಶ್ವಾಸದಿಂದ ನಾವು ಮುಂದಿನ ದಿನಗಳು ತಗೊಂಡೋಗ್ಬೇಕು ಅಂತಂತಂದ್ಬಿಟ್ಟು ಅವ್ರ ಆಸೆಯಂತೆ ಸಾಸ್ತು ಗ್ರಾಮಕ್ಕೆ ಹೆಚ್ಚಿನ ಒತ್ತನ್ನ ಈ ಐಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಏನು ನಾಯಕರು ಸಾಸ್ತು ಗ್ರಾಮದ ಬಗ್ಗೆ ನಿರೀಕ್ಷೆ ಇಟ್ಟವ್ರೆ ಅದನ್ನು ಉಪಯೋಗಿಸ್ಕೊಂಡು ಮುಂದಿನ ದಿನಗಳಲ್ಲಿ ಆ ಸೂಚನೆಯಂತೆ ಹೋಗಿ ಅಂತ ನಾನು ಹೇಳ್ತಾ, ಕವಿತಕ್ಕರಿಗೆ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿರುವಂಥ ಕವಿತಕ್ಕವ್ರಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಕೋರೋಕ್ಕೆ ನಾನು ಇಷ್ಟಪಡ್ತೀನಿ.
ಈ ದಿನ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಶ್ರೀಮತಿ ಕವಿತಾ ರವಿಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ, ಸಾರಿ, ಸದಸ್ಯರುಗಳಿಗೆ, ಅದೇ ರೀತಿ ಈ ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದು ತಮ್ಮೆಲ್ಲರೂ ಕೂಡ ಶುಭ ಕೋರಿದಂಥ ನಮ್ಮ ಐನರಳ್ಳಿ ಮಲ್ಲೇಶ್ ಅವರು, ಕೃಷ್ಣೇಗೌಡರು, ಬಾಬೂರವರು, ಹಿರಿಯ ಮುಖಂಡರು ಆದಂಥ ನಮ್ಮ ಸಹಕಾರಿಗಳು ಆದಂಥ ಉದಯಶಂಕರ್ ಅವರು ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿ ಮಾಜಿ ಹಾಗೂ ಮಾಜಿ ಉಪಾಧ್ಯಕ್ಷ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಪತ್ರಕರ್ತ ಸ್ನೇಹಿತರೆ, ಈಗಾಗಲೇ ಮಲ್ಲೇಶ್ ಅವರು ಹೇಳಿದಾಗೆ ನಮ್ಮ ಶ್ರೀಮತಿ ಕವಿತಾ ರವಿಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯಾಕೆಂದರೆ ಕಳೆದ ಒಂದು ಮೂರು ಎರಡು ಎರಡೆರಡೂವರೆ ತಿಂಗಳ ಹಿಂದೆ ನಮ್ಮ ಶ್ರೀಮತಿ ಸುಮಿತ್ರಾ ಶಂಭುಲಿಂಗಪ್ಪನವರು ಕೂಡ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಯಾಕಪ್ಪ ಅಂದರೆ ಏನು ಈ ಭಾಗದಲ್ಲಿ ಎಲ್ಲರೂ ಕೂಡ ಮುಖಂಡರು ಒಗ್ಗೂಡಿ ಸಾಮಾಜಿಕ ನ್ಯಾಯವನ್ನು ಕೊಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸಾಸಲು ಗ್ರಾಮ ಇರ್ಬೋದು, ಯಲಾದಳ್ಳಿ ಇರ್ಬೋದು, ಯಲಾದಳ್ಳಿ ಕೊಪ್ಪಲು ಇರ್ಬೋದು, ಎಲ್ಲರೂ ಕೂಡ ಒಂದು ರೀತಿ ಸಮಾನತೆಯಿಂದ ಕಾಣ್ತಕ್ಕಂಥ ಉದ್ದೇಶದಿಂದ ಅವಕಾಶವನ್ನು ಕಲ್ಪಿಸಿದ್ದೇವೆ. ಅದೇ ರೀತಿ ಅವರುಗಳು ಕೂಡ, ಏಕೆಂದರೆ ಶಂಭುಲಿಂಗಪ್ಪನವರು ಕೂಡ ಹೇಳಿದಂತೆ ಅವರು ನಡ್ಕೊಂಡಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷ ಈರಾಜ್ ಅವರು ಕೂಡ ನಾವು ಆ ಮುಖಂಡರುಗಳು ಏನು ಸೂಚನೆ ಕೊಟ್ಟರು ಅದರಂತೆ ಅವರು ನಡ್ಕೊಂಡಿದ್ದಾರೆ. ನೂತನ ಉಪಾಧ್ಯಕ್ಷಕ್ಕೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಎಲ್ಲ ಸದಸ್ಯರುಗಳನ್ನ ವಿಶ್ವಾಸ ತೆಗೆದುಕೊಂಡು ಇರ್ತಕ್ಕಂಥ ಅವಧಿ ಕಡಿಮೆ ಇರ್ಬೋದು, ಆ ಒಂದು ಕಡಿಮೆ ಅವಧಿನಲ್ಲಿ ನಾವೇನು ಮಾಡ್ಬೋದು ಅಂತಕ್ಕಂಥದ್ದನ್ನು ಒಂದು ಕಾರ್ಯಕ್ರಮನ ರೂಪಿಸಿ, ಒಂದು ಕ್ರಿಯಾಯೋಜನೆಯನ್ನು ರೂಪಿಸಿ, ಹೆಂಗಿದ್ರು ಕೂಡ ನಮ್ಮವರೇ ಜನಪ್ರಿಯ ಶಾಸಕರಾದಂಥ HD Manjunath ಅವರು ಇರೋದ್ರಿಂದ ಅವರ ಒಂದು ಸಹಕಾರದೊಂದಿಗೆ ಈ ಒಂದು ಪಂಚಾಯಿತಿಯ ಎಲ್ಲ ಹಳ್ಳಿಗಳ ಒಂದು ಅಭಿವೃದ್ಧಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ನೂತನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಕವಿತಾ ರವಿಕುಮಾರ್ ಅವರಿಗೆ ಶುಭ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.